ಸಂಜೀವಿನಿ ಲಸಿಕೆ ವಿತರಣೆಗೆ ಮೋದಿ ಮೆಗಾ ಪ್ಲಾನ್. vaccine ಯಾರಿಗೆಲ್ಲ ಸಿಗತ್ತೆ, ಯಾರಿಗಿಲ್ಲ? ಇದೇ ಕ್ಷಣದ ವಿಶೇಷ ನಮೋ ಸಂಜೀವಿನಿ. ಕೊರೋನಾ ಎರಡನೇ ಅಲೆ ಭೀತಿಯ ಮಧ್ಯೆ ಸಿಗುತ್ತಾ ಕೋವಿಡ್ ಲಸಿಕೆ? ಯಾವಾಗ ಬರುತ್ತೆ ಕೊರೋನಾ vaccine? ನಮೋ ಸಂಜೀವಿನಿ ಸಿಗಲು ಇನ್ನೆಷ್ಟು ದಿನ ಬೇಕು? ಕೊರೋನಾ ಎರಡನೇ ಅಲೆ ಭೀತಿಯ ಮಧ್ಯೆ ಕೋವಿಡ್ ಲಸಿಕೆ ಸಿಗುತ್ತಾ ಅನ್ನುವ ಪ್ರಶ್ನೆ ಇದೆ. ಯಾವಾಗ ಬರುತ್ತೆ, ಯಾವಾಗ ಸಿಗುತ್ತೆ ಕೊರೋನಾ vaccine ಅನ್ನೋದು ಎಲ್ಲರ ಪ್ರಶ್ನೆ, ಎಲ್ಲರ ಕುತೂಹಲ. ನಮೋ ಸಂಜೀವಿನಿ ಸಿಗೋದಕ್ಕೆ ಇನ್ನೆಷ್ಟು ದಿನ ಬೇಕು? ಲಸಿಕೆ ಬಂದ ಮೇಲೆ ಯಾರಿಗೆ ಈ ಒಂದು vaccine ಮೊದಲು ಲಭ್ಯವಾಗುತ್ತೆ? ರಾಜ್ಯದಲ್ಲಿ ಹೇಗಿದೆ ಲಸಿಕೆ ನೀಡೋದಕ್ಕೆ ತಯಾರಿ? ಯಾವ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ? ಇವತ್ತು ಸಿಎಂಗಳ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದೇನು? ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇವತ್ತಿನ ವಿಶೇಷ ಬುಲೆಟಿನ್ ನಲ್ಲಿ ಮಾಹಿತಿಯನ್ನ ಕೊಡ್ತೀವಿ. ಇವತ್ತು ವಿವಿಧ ರಾಜ್ಯಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ಮಾಡಿದ ಮೋದಿ ಹೇಳಿದ್ದೇನು, ಕೊಟ್ಟ ಎಚ್ಚರಿಕೆ ಏನು, ಅವೆಲ್ಲದರ ವಿವರವನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊರೋನಾ ಲಸಿಕೆ ಬರುವವರೆಗೂ ಯಾವುದೇ ರೀತಿಯಲ್ಲೂ ನಿರ್ಲಕ್ಷ್ಯ ಸಲ್ಲದು, ನಿರ್ಲಕ್ಷ್ಯ ಮಾಡಲೇಬಾರದು. ಯಾವುದೇ ಸಂದರ್ಭದಲ್ಲಿ ಲಸಿಕೆ ಬರಬಹುದು. ಸಿಎಂಗಳ ಸಭೆಯಲ್ಲಿ ಪ್ರಧಾನಿ ಮೋದಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೊರೋನಾ ಲಸಿಕೆ ಬರುವವರೆಗೂ ನಿರ್ಲಕ್ಷ್ಯವನ್ನ ಮಾಡಬಾರ್ದು. ಆ ಲಸಿಕೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಸಿಗಬಹುದು, ಬರಬಹುದು. ಸಿಎಂಗಳ ಸಭೆಯಲ್ಲಿ ಪ್ರಧಾನಿ ಮೋದಿ ಎಚ್ಚರಿಕೆ ಜೊತೆಗೆ ಸೂಚನೆಯನ್ನ ನೀಡಿದ್ದಾರೆ. ಲಸಿಕೆ ವಿತರಣೆಗೆ ಅಗತ್ಯವಾದಂತಹ ತಯಾರಿಯನ್ನ ಮಾಡಿಕೊಳ್ಳೋಣ. WHO ನಿಯಮದ ಪ್ರಕಾರ ತಯಾರಿಯನ್ನ ಮಾಡಿಕೊಳ್ಳಿ. ಲಸಿಕೆ ಒಂದು ಅತಿ ದೊಡ್ಡ ಪ್ರಕ್ರಿಯೆಯಾಗಿರುತ್ತೆ ಅನ್ನುವ ವಿಚಾರವನ್ನ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಸಿಎಂಗಳ ಸಭೆಯಲ್ಲಿ ಇವತ್ತು ಹೇಳಿದ್ದಾರೆ. ಚುನಾವಣೆಯ ಮಾದರಿಯಲ್ಲೇ ಯಾವ ರೀತಿಯಾಗಿ ನಾವು ಎಲೆಕ್ಷನ್ಗೆ ಸಜ್ಜಾಗ್ತೀವಲ್ಲ ತಳಮಟ್ಟದಿಂದ, ಅದೇ ರೀತಿಯಾಗಿ ಲಸಿಕೆಯ ವಿತರಣೆಗೆ ಸಜ್ಜಾಗಬೇಕಾಗತ್ತೆ. ಲಸಿಕೆ ಬರುತ್ತೆ ಅನ್ನುವ ಕಾರಣಕ್ಕೆ ಕೊರೋನಾದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಸಿಎಂಗಳ ಸಭೆಯಲ್ಲಿ ಪ್ರಧಾನಿ ಮೋದಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
आग्रह करूंगा कि आपके मन में जो योजना हो, खास करके vaccine के संबंध में, किस प्रकार से आप डिलीवरी नीचे तक ले जाएंगे, आप जितना जल्दी बहुत डिटेल प्लान करके लिख करके भेजेंगे तो निर्णय करने में सुविधा होगी। और आपके विचारों का ताकत इसमें बहुत है। राज्यों का अनुभव बहुत अहमियत रखता है, क्योंकि वहीं से ये चीज़ आगे बढ़ने वाली है। और इसलिए मैं चाहूँगा कि आपका बहुत ही एक प्रकार से प्रोएक्टिव पार्टिसिपेशन इसमें बने, यही मेरी अपेक्षा है। सबको हाथ जोड़ करके प्रार्थना की थी कि भाई ढिलाई मत बरतिए, क्योंकि कोई vaccine नहीं है, दवाई नहीं है, हमारे पास एक ही रास्ता बचा है, हम हर एक को कैसे अपने अपने आप बचाएं। और हमारी जो गलतियां हुई वही एक खतरा बन गया, थोड़ा ढिलाई आ गई। इस चौथे चरण में लोगों को कोरोना की गंभीरता के प्रति हमें फिर से जागरूक करना ही होगा। हम एकदम से vaccine पर शिफ्ट तो जिसको काम करना है करेंगे, हमें तो कोरोना पर ही फोकस करना है। पीएम केयर्स के माध्यम से ऑक्सीजन और वेंटिलेटर्स उपलब्ध कराने पर भी विशेष जोर है। कोशिश ये है कि देश के मेडिकल कॉलेज और जिला अस्पतालों को ऑक्सीजन जनरेशन के मामले में सेल्फ सफिशिएंट बनाया जाए। इसलिए भी अभी 160 से ज़्यादा नए ऑक्सीजन प्लांट्स के निर्माण की प्रक्रिया ऑलरेडी शुरू की गई है। पीएम केयर फंड से देश के अलग अलग अस्पतालों को हजारों नए वेंटिलेटर्स मिलने भी सुनिश्चित हुए हैं। वेंटिलेटर्स के लिए पीएम केयर्स फंड से 2000 करोड़ रुपए ऑलरेडी।